ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿದೆ. ಅದೇನು ಅಂತಂದ್ರೆ, ಇನ್ನಾರು ತಿಂಗಳು ಕಾಯಿರಿ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ವಿಷಯವನ್ನ ಇದರಲ್ಲಿ ಪ್ರಕಟ ಮಾಡಿದ್ದಾನೆ. ಸೊ ಅದರಲ್ಲಿ ಏನಿದೆ ಅಂತಂದ್ರೆ, ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಷಯ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ನೇಮಕಾತಿಗಳ ಆರಂಭಕ್ಕೆ ಏನು ಸರ್ಕಾರ ಸಿದ್ಧತೆ ನಡೆಸಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಗೊಂದಲದಲ್ಲಿ ಉಳ್ಕೊಂಡಿದೆ. ಬಟ್ ಇಲ್ಲಿರುವಂತ ಮಾಹಿತಿ ನಿಜಕ್ಕೂ ಇಡೀ ಎಲ್ಲ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಒಂದು ಶಾಕ್ ನೀಡೋ ರೀತಿ ಇದೆ. ಯಾಕಂದ್ರೆ ನೋಡಿ, ಸರ್ಕಾರ ಹಿಂದೆಯಿಂದ ಹೇಳ್ಕೊಂಡ್ ಬಂದಿದ್ದೇನು ಅಂದ್ರೆ, ಒಳ ಮೀಸಲಾತಿ ಯಾವಾಗ ಜಾರಿಯಾಗುತ್ತೋ ನೆಕ್ಸ್ಟ್ ಡೇನೆ ನಾವು ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀವಿ, ಅಧಿಸೂಚನೆ ಹೊರಡಿಸ್ತೀವಿ ಅಂತ. ಇದಕ್ಕೆ ಪೂರಕ ಅನ್ನುವಂತೆ ಇತ್ತೀಚೆಗೆ ವಯೋಮಿತಿ ಸಡಿಲಿಕೆ ಆದೇಶವನ್ನು ಕೂಡ ಸರ್ಕಾರ ನೀಡಿತ್ತು. ನೋಡಿ, ಸರ್ಕಾರ ವಯೋಮಿತಿ ಸಡಿಲಿಕೆ ಆದೇಶ ನೀಡಿದೆ ಅಂದ್ರೆ ಅರ್ಥ ಏನು? ನೋಟಿಫಿಕೇಶನ್ ಮಾಡೋದಕ್ಕೆ ಸಿದ್ಧ ಇದೆ ಅಂತ ಅರ್ಥ. ಬಟ್ ಇಲ್ಲಿ ಇರುವಂತ ಮಾಹಿತಿಯ ಬಗ್ಗೆ ಈಗ ನಿಮ್ಗೆ ಇದು ನಿಜಾನ ಹಂಗೆ ಹಿಂಗೆ ಅಂತ ಪ್ರಶ್ನೆ ಇರುತ್ತೆ. ನೋಡಿ, ಬೇಕಿದ್ರೆ ನಾವು ಈ TV ಮಾಧ್ಯಮಗಳೇನಿದೆ, ಸೊ ಅದನ್ನ ನಂಬ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಪತ್ರಿಕಾ ಏನು ವರದಿಗಾರರಿರ್ತಾರೆ, ಪತ್ರಿಕೆಗಳಲ್ಲಿ ಬರುವ ಮಾಹಿತಿ ಏನಿರುತ್ತೆ ತುಂಬಾ ಅಥೆಂಟಿಕ್ ಇರುತ್ತೆ. ಯಾಕಂದ್ರೆ ಅವರು ಸುಖ ಸುಮ್ಮನೆ ವರದಿಗಳನ್ನ ಬಿತ್ತರ ಮಾಡಲ್ಲ, ತುಂಬಾ ಜೆನ್ಯೂನ್ ಇನ್ಫಾರ್ಮೇಶನ್ ಇರುತ್ತೆ ಅಂಡ್ ಅಧಿಕೃತವಾಗಿ ಮಾಹಿತಿಗಳನ್ನ ಪಡ್ಕೊಂಡೇ ಪಬ್ಲಿಷ್ ಮಾಡಿರ್ತಾರೆ. ಯಾಕಂದ್ರೆ ಲಕ್ಷಾಂತರ ಜನ ಈ ಪತ್ರಿಕೆಗಳನ್ನ ದಿನನಿತ್ಯ ಓದ್ತಿರ್ತಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಪತ್ರಿಕೆಗಳಿಗೆ ಕೊಡುವಂತ ಮಾಹಿತಿ ಏನಿರುತ್ತೆ ತುಂಬಾ ಜೆನ್ಯೂನ್, ಅಂದ್ರೆ ಒಳ್ಳೆ ಮಾಹಿತಿಯಿಂದ ಕೂಡಿರುತ್ತೆ. ಸುಖ ಸುಮ್ಮನೆ ಅವ್ರ ಮಾಹಿತಿಗಳನ್ನ ಬಿತ್ತರ ಮಾಡಲ್ಲ. ಸೊ ಹಾಗಾದ್ರೆ ಈ ಮಾಹಿತಿಯಲ್ಲಿ ಏನಿದೆ, ಎಷ್ಟರ ಮಟ್ಟಿಗೆ ಇದು 6 ತಿಂಗಳು ಕಾಯುವಂಥದ್ದು ನಿಜಾನ ಹೆಂಗೆ ಅನ್ನೋದನ್ನ ತಿಳಿಯೋಣ ಬನ್ನಿ. ನೋಡಿ, ಪೊಲೀಸ್ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಕೃಷಿ, ಪಶುಸಂಗೋಪನೆ, ಆರೋಗ್ಯ ಇಲಾಖೆ ಈ ಮೊದಲಾದ ಎಲ್ಲ ಒಂದು ಇಲಾಖೆಗಳಲ್ಲಿ 80,000 ಅಧಿಸೂಚನೆ ಹುದ್ದೆಗಳ ಖಾಲಿ ಇರುವ ಹುದ್ದೆಗಳ ಅಧಿಸೂಚನೆಗೆ ಬಾಕಿ ಇದೆ. ಹಾಗಾಗಿ ಈಗ ಏನು ಇವರು ಇಲ್ಲಿ ಕೊಟ್ಟಿರೋ ಮಾಹಿತಿ ಏನಂದ್ರೆ, ಈಗ ನೇಮಕಗೊಂಡ್ರೂ ಕೂಡ 2026ರ ಬಳಿಕವೇ ಆದೇಶ. ಅಂದ್ರೆ ನೋಡಿ, ಈಗ ಈ ಹಿಂದೆ ಆಲ್ರೆಡಿ ಕೆಲವು ಪರೀಕ್ಷೆ ಆಗಿದೆ, ಆರ್ಡರ್ ಕಾಪಿ ಕೊಡೋದು ಬಾಕಿ ಇದೆ. ಅಂತ ಪರೀಕ್ಷೆಗಳದು ಏನಾಗಿದೆ, ಫೈನಲ್ ರಿಸಲ್ಟ್ ಬಂದಿದೆ ಈಗ ಆಲ್ರೆಡಿ. ಈಗ ಲೈಕ್ CTI, PDO ಅವೆಲ್ಲ ಈಗ ಫೈನಲ್ ಆದ್ರೂ ಕೂಡ ಆರ್ಡರ್ ಕಾಪಿ ಅವ್ರಿಗೆಲ್ಲ ಸಿಗೋದು 2026. ಯಾಕಂದ್ರೆ ಬಜೆಟ್ ಆದ್ಮೇಲೆ ಅದು ಕೂಡ ರೀಸನ್ ಇದು ಕೊಟ್ಟಿದ್ದಾರೆ. ನೋಡಿ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣದ ಬಳಿಕ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀವಿ ಅಂತ ಹೇಳಿದಂತ ಸರ್ಕಾರ ಇನ್ನೂ ಕೂಡ ಯಾವ ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡಿಲ್ಲ. ಅದಕ್ಕೆ ಕಾರಣ ಏನಿರ್ಬೋದು ಅಂತಂದ್ರೆ, ಮುಖ್ಯವಾಗಿ ಇಲ್ಲಿ ಕೊಟ್ಟಿದ್ದಾರೆ, ಕನಿಷ್ಠ 6 ತಿಂಗಳ ಕಾಲಾವಕಾಶ ಅಗತ್ಯವಿದೆ. ಈಗ ಯಾವುದೇ ನೇಮಕಾತಿ ಪ್ರಕ್ರಿಯೆಯನ್ನ ಮಾಡಬೇಕು ಅಂತಂದ್ರೂ ಈಗಲೇ ಕನಿಷ್ಠ 6 ತಿಂಗಳ ಕಾಲಾವಕಾಶ ಅಗತ್ಯವಿದೆ. ಯಾಕೆ ಅಗತ್ಯವಿದೆ ಅಂದ್ರೆ, ಖಾಲಿ ಹುದ್ದೆ ನೇಮಕಕ್ಕೆ ಆಯಾ ಇಲಾಖೆಗಳಲ್ಲಿ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವು ಹಂಚಿಕೆ ಆಗಿಲ್ಲ.
ಓಕೆನಾ? ಬಜೆಟ್ ಅಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಸರಿಯಾದ ರೀತಿಯಲ್ಲಿ ಅನುದಾನ ಹಂಚಿಕೆ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಇರೋ ಬರೋ ಹಣ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇದೆ. ಓಕೆನಾ? ಅದಾದ್ಮೇಲೆ ಮುಂದಿನ 6 ತಿಂಗಳಲ್ಲಿ ಯಾರೊಬ್ಬರಿಗೂ ನೇಮಕಾತಿ ಆದೇಶ ಪತ್ರ ನೀಡುವುದು ಅಸಾಧ್ಯ. ಇನ್ ಕೇಸ್ ಈಗ ರೆಕ್ರೂಟ್ಮೆಂಟ್ ಆಗಿರುವಂತ ಆಲ್ರೆಡಿ ಫೈಲ್ ಆಗಿರುವಂತ ಹುದ್ದೆಗಳು ಅಥವಾ ಈಗ ರೆಕ್ರೂಟ್ಮೆಂಟ್ ಆದ್ರೂ ಇನ್ನು 6 ಮಂತ್ ಆರ್ಡರ್ ಕಾಪಿ ಕೊಡೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ. ಓಕೆನಾ? ಖಾಲಿ ಇರುವ ಸರ್ಕಾರಿ ಹುದ್ದೆ ಭರ್ತಿ ಮಾಡುವುದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಏನ್ ಹೇಳಿತ್ತು, ಇಂದಿನ ಚುನಾವಣೆ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ್ಬಿಟ್ರೆ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಬಟ್ ಅವ್ರು ಇವಾಗ ನುಡಿದಂತೆ ನಡೀತಾ ಇಲ್ಲ. ನೋಡಿ, ಒಟ್ಟಾರೆ ಈಗ ಸ್ವಾಯತ್ತ ಸಂಸ್ಥೆಗಳಲ್ಲಿ 2.73 ಲಕ್ಷ ಹುದ್ದೆ ಖಾಲಿ ಇದ್ದು, ಈ ಪೈಕಿ ಅನುಮೋದನೆಗೊಂಡಿದ್ದು ಅನುಮೋದನೆಗೊಂಡಿರುವ 80,000 ಹುದ್ದೆಗಳ ಭರ್ತಿ ಪ್ರಕ್ರಿಯೆಯು ಸ್ಥಗಿತಗೊಂಡಿತ್ತು. ಆಲ್ರೆಡಿ ಒಂದು 80,000 ಹುದ್ದೆಗಳ ಭರ್ತಿಗೆ ಅನುಮೋದನೆ ಕೂಡ ಇತ್ತು, ಬಟ್ ಅದು ಕೂಡ ಸ್ಟಾಪ್ ಆಗಿದೆ. ಹಾಗಾಗಿ ಈಗಾಗಲೇ ಒಳ ಮೀಸಲು ವರ್ಗೀಕರಣ ವಿಚಾರದ ಹಿನ್ನೆಲೆಯಲ್ಲಿ 2024 ಅಕ್ಟೋಬರ್ 28ರಂದು ಎಲ್ಲ ನೇರ ನೇಮಕಾತಿಯನ್ನು ಸರ್ಕಾರ ಸ್ಥಗಿತಗೊಳಿಸಿತ್ತು. ನಿಮ್ಗೆ ಗೊತ್ತಿದ್ದು 2024 ಅಕ್ಟೋಬರ್ 28ರಂದು ಯಾವುದು ರೆಕ್ರೂಟ್ಮೆಂಟ್ಗಳನ್ನ ಮಾಡ್ಕೊಂಡಿರಲಿಲ್ಲ. ಹಂಗಾಗಿ ಪಂಚಾಯತ್ ರಾಜ್ ಆಗಿರ್ಬೋದು, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಎಲ್ಲ ಒಂದು ಇಲಾಖೆಗಳಲ್ಲೂ ಕೂಡ ಹುದ್ದೆಗಳು ಖಾಲಿ ಇದೆ. ಸೊ ಈಗ ಈ ಹುದ್ದೆಗಳ ಒಂದು ಪ್ರಕಟಣಕ್ಕೆ ಏನು ವಿಳಂಬಕ್ಕೆ ಕಾರಣ ಏನು ಅನ್ನೋದು ಕೂಡ ಕೊಟ್ಟಿದ್ದಾರೆ. ನೋಡಿ, ಅಧಿಸೂಚನೆ ಹೊರಡಿಸಿ ಅರ್ಜಿ ಆಹ್ವಾನ ಪರಿಶೀಲನೆ, ಲಿಖಿತ ಪರೀಕ್ಷೆ ಅಗತ್ಯವಿರುವ ಕಡೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಫಲಿತಾಂಶ ಪ್ರಕಟಣೆ, ಆಯ್ಕೆ ಪ್ರಕ್ರಿಯೆ ಅಂತಿಮ ನೇಮಕಾತಿ ಪೂರ್ಣಗೊಳಿಸಲು ಕನಿಷ್ಠ 6 ತಿಂಗಳ ಅಗತ್ಯವಿರುತ್ತದೆ. ಹಾಗಾಗಿ ಪ್ರಸಕ್ತ ವರ್ಷದಲ್ಲಿ ಹೊಸ ನೇಮಕಾತಿ ಅಸಾಧ್ಯ. ಓಕೆನಾ? ಪ್ರಸಕ್ತ ವರ್ಷ ಅಂದ್ರೆ ಈ ವರ್ಷದಲ್ಲಿ ನೇಮಕಾತಿಗಳು ಅಸಾಧ್ಯ ಎಂದು ಆರ್ಥಿಕ ಇಲಾಖೆಯ ಮೂಲಗಳು ಖಚಿತಪಡಿಸಿವೆ. ನೋಡಿ, ಆರ್ಥಿಕ ಇಲಾಖೆಯ ಮೂಲಗಳ ಪ್ರಕಾರ ಈ ವರ್ಷ ನೋಟಿಫಿಕೇಶನ್ ಮಾಡುವಂಥದ್ದು ಅಸಾಧ್ಯ ಅಂತ ಹೇಳಿದ್ದಾರೆ. ಆಯ್ತಾ? ಅದಾದ್ಮೇಲೆ ಆರ್ಥಿಕ ಇಲಾಖೆ ಮೂಲಗಳು ಖಚಿತಪಡಿಸಿವೆ. ಬಜೆಟ್ನಲ್ಲಿ ಇಲಾಖಾವಾರು ಖಾಲಿ ಹುದ್ದೆ ಭರ್ತಿಗೆ ಅನುದಾನ ಹಂಚಿಕೆ ಮಾಡುವುದು ಕಡಿಮೆ, ಹಾಗೆಂದು ನೇಮಕಾತಿ ಪ್ರಕ್ರಿಯೆ ಆರಂಭಿಸಲು ಯಾವುದೇ ಅಡ್ಡಿ ಇಲ್ಲ. ಬಟ್ 2026-27ನೇ ಸಾಲಿನ ಬಜೆಟ್ ಸಿದ್ಧತಾ ಕಾರ್ಯ ಜನವರಿಯಿಂದಲೇ ಶುರುವಾಗಲಿದ್ದು, ಪ್ರಸ್ತಾವಗಳನ್ನು ಪರಿಶೀಲಿಸಲಾಗಿದ್ದಾರೆ. ಹಾಗಾಗಿ ಮುಂದಿನ ಬಜೆಟ್ನಲ್ಲಿ ಖಾಲಿ ಹುದ್ದೆ ಭರ್ತಿಗೆ ಒಂದಿಷ್ಟು ಅನುದಾನ ಕಾಯ್ದಿರಿಸುವ ಸಾಧ್ಯತೆ ಇದೆ. ನೋಡಿ, ಈಗ ಆರ್ಥಿಕ ಇಲಾಖೆ ಮೂಲಗಳ ಪ್ರಕಾರ ಅಟ್ ಪ್ರೆಸೆಂಟ್ ನೋಟಿಫಿಕೇಶನ್ ಮಾಡಿದ್ರು ಎಲ್ಲ ಫೈನಲ್ ಮಾಡೋದಕ್ಕೆ ಇವರು ಮಾರ್ಚ್ ಅಂದ್ರೆ ಆರ್ಡರ್ ಕಾಪಿಗಳು. ಯಾಕಂದ್ರೆ ಬಜೆಟ್ ಇಲ್ಲ. ಈಗ ನೇಮಕಾತಿ ಸ್ಟಾರ್ಟ್ ಮಾಡೋಕಂತ ಯಾವುದೇ ಅಡ್ಡಿ ಇದೆ ಅಂತಲ್ಲ, ಅವ್ರು ಹೇಳ್ತಾ ಇರೋದು ಫೈನಲ್ ಆಗಿ ಅವ್ರನ್ನ ನೇಮಕಾತಿ ಮಾಡ್ಕೊಂಡು ಅವ್ರಿಗೆ ಸ್ಯಾಲ್ರಿ ಕೊಡ್ಬೇಕಲ್ಲ, ಸೊ ಅದಕ್ಕೆ ಒಂದಿಷ್ಟು ಹಣ ಅಂತ ಮೀಸಲಿಡ್ಬೇಕಾಗತ್ತೆ ಬಜೆಟ್ ಅಲ್ಲಿ, ಅದು ಇಲ್ಲ ಅಂತ ಹೇಳ್ತಿರೋದು. ಅಂಡ್ ಇನ್ನೂ ಒಂದು ತೊಡಕಿದೆ, ಏನು ಅಂದ್ರೆ ಇನ್ನೂ ಕೆಲವೊಂದಿಷ್ಟು ಇಲಾಖೆಗಳು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡ್ಕೊಂಡಿಲ್ಲ. ಕೆಲವೊಂದು ಇಲಾಖೆಗಳು ಕೆಲವೊಂದಿಷ್ಟು ಹುದ್ದೆಗಳದ್ದು ಬಾಕಿ ಇದೆ, ಪೆಂಡಿಂಗ್. ಅವ್ರೇನಾದ್ರೂ ಅನುಮತಿಯನ್ನ ಪಡ್ಕೊಂಡ್ರು ಕೂಡ ಈಗ ಅವ್ರಿಗೆ ಅನುಮತಿ ಕೊಡೋದಕ್ಕೆ ಸರಿಯಾದ ಬಜೆಟ್ ಈಗ ಇಲ್ಲ, ಹಂಗಾಗಿ ಅವ್ರು ಕೊಡೋದಕ್ಕೆ ಇನ್ನು ನೋಡ್ತಾರೆ. ಹಾಗಾಗಿ ಈ ಹಿಂದೆ ಏನು ಆಲ್ರೆಡಿ ಅನುಮೋದನೆಗೊಂಡಿದೆ ಅಲ್ಲ, ಆರ್ಥಿಕ ಇಲಾಖೆಯಿಂದ ಅವಕಾಶ ಅಂದ್ರೆ ಅವ್ರಿಗೆ ಸಿಕ್ಕಿದೆ, ಸೊ ಅಂಥವನ್ನ ಸ್ಟಾರ್ಟ್ ಮಾಡ್ತಾರೆ, ಅದ್ರಲ್ಲಿ ಡೌಟ್ ಇಲ್ಲ. ಬಟ್ ಆದ್ರೂ ಸ್ವಲ್ಪ ಕಠಿಣನೇ ಇದೆ. ಹಂಗಾಗಿ ನಾನು ಹೇಳ್ತಾ ಇರೋದು 25ನೇ ತಾರೀಕು ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ, ಅದು ಕೂಡ ಸರ್ಕಾರಕ್ಕೆ ಒಂದು ಒತ್ತಡ ಆಗುತ್ತೆ. ಅವ್ರು ಎನಿ ಕಂಡೀಷನ್ ನೋಟಿಫಿಕೇಶನ್ ಮಾಡಲಿ. ಬೇಕಿದ್ರೆ ನೇಮಕಾತಿ ಹೆಂಗೋ KPSC ಏನೋ ಅವ್ರೇನು ಪರೀಕ್ಷೆ ನಡೆಸೋ ತಕ್ಷಣ ನಮ್ಗೆ ಆರ್ಡರ್ ಕಾಪಿ ಕೊಡ್ತಾರೆ 6 ತಿಂಗಳಲ್ಲಿ. ಒಂದು ವರ್ಷ 2 ವರ್ಷ ತೆಗೆದುಕೊಂಡು ಹೋಗ್ತಾರೆ ಲಿಸ್ಟ್ ಬಿಡೋಕೆ. ಅಷ್ಟೊತ್ತಿಗೆ ಬಜೆಟ್ ನೆಕ್ಸ್ಟ್ ಇಯರ್ ಬಜೆಟ್ ಸಿದ್ಧ ಆಗಿರುತ್ತೆ. ಜನವರಿಯಲ್ಲೇ ಪ್ರೊಸೆಸ್ ಮಾಡ್ತಾರೆ. ಇನ್ನು ಮಾರ್ಚ್ ಅಷ್ಟರಲ್ಲಿ ಎಲ್ಲವೂ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಸರಾಗವಾಗಿ ಮುಗಿದೋಗುತ್ತೆ. ಈಗ ಆಲ್ರೆಡಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರೋದೇ ಕೇವಲ 2 ವರ್ಷ. ಇವ್ರು ಅದರಲ್ಲೂ 6 ತಿಂಗಳು ತಿಂದಾಕಿದ್ರೆ ಕೆಲವ್ರಿಗೆ ಇನ್ನೂ ಅವಕಾಶ ಇರೋರ್ಗು ಮತ್ತೆ ಅವಕಾಶ ಕೈ ತಪ್ಪು ಹೋಗುತ್ತೆ. ಸೊ ಹಾಗಾಗಿ ಸರ್ಕಾರ ಕೂಡಲೇ ನೇಮಕಾತಿಗಳು ಯಾವ್ದ್ಯಾವ್ದು ಆಲ್ರೆಡಿ ಭರ್ತಿ ಆಗಿದೆ ಅಂದ್ರೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ಸೊ ಅದೆಲ್ಲದಕ್ಕೂ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಅಪ್ಕಮಿಂಗ್ ಬೇಕಿದ್ರೆ ಜನವರಿಯಿಂದ ಇನ್ನು ಯಾವುದು ಸಿಕ್ಕಿಲ್ಲ ಅದು ಪಡ್ಕೊಂಡು ನೋಟಿಫಿಕೇಶನ್ ಆಗಲಿ. ಬಟ್ ಈಗಾಗಲೇ ಏನು ಕೆಲವೊಂದು ಕೃಷಿ ಅಧಿಕಾರಿ, ಲ್ಯಾಂಡ್ ಸರ್ವೇರ್ ಆಲ್ರೆಡಿ ಎಕ್ಸಾಮ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಫಸ್ಟ್ ಎಕ್ಸಾಮ್ ಮಾಡಿದ್ರೆ ಎಷ್ಟು ಆಸ್ಪಿರೆಂಟ್ಸ್ ಅದನ್ನಾದರೂ ಪರೀಕ್ಷೆಗಾದರೂ ಓದ್ತಾರೆ. ಆ್ಯಂಡ್ ಪೊಲೀಸ್ ಇಲಾಖೆಯಲ್ಲೂ ಕೂಡ ಕೆಲವೊಂದು ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವ ಹುದ್ದೆಗಳಿದೆ, ಸೊ ಅದನ್ನಾದರೂ ಭರ್ತಿ ಮಾಡ್ಕೊಳ್ಳಿ. ಭರ್ತಿ ಮಾಡ್ಕೊಳ್ಳೋದಕ್ಕೆ ಏನೂ ತೊಂದರೆ ಇಲ್ಲ, ಬಟ್ ಅವ್ರಿಗೆ ಅಂತಿಮವಾಗಿ ಆದೇಶ ಪತ್ರ ಕೊಡೋದ ಸಮಯಕ್ಕೆ ಅಷ್ಟರಲ್ಲಿ ಬಜೆಟಲ್ಲಿ ಹಣವನ್ನು ಮೀಸಲಿಡಬೇಕು. ಸೊ ಇದು ಮೇನ್ ಉದ್ದೇಶ. ಹಾಗಾಗಿ ಈ ವಿಷಯದ ಬಗ್ಗೆ ಹೆಚ್ಚು ನೀವು ಗೊಂದಲ ಮಾಡ್ಕೊಳ್ಬೇಡಿ. ಈಗ 6 ತಿಂಗಳಂತ ಹೇಳಿದ್ದಾರೆ, ಜನವರಿಗೆ ಮತ್ತೆ ಬಜೆಟ್ದು ಸ್ಟಾರ್ಟ್ ಆಗುತ್ತೆ ಇನ್ 3 ಮಂತ್ಸಲ್ಲಿ ಪ್ರೊಸೆಸ್ನ ಅವ್ರು ಮೀಸಲಿಡಬೇಕು. ಆ್ಯಂಡ್ ಇಲಾಖೆಗಳು ಕೂಡ ಈಗ ಆಲ್ರೆಡಿ ಅನುಮತಿ ಪಡೆಯೋದಕ್ಕೆ ಸಿದ್ಧ ಇದೆ, ಅವು ಕೂಡ ಪಡ್ಕೊಳ್ಳುತ್ತೆ. ಒಟ್ಟಾರೆ ಹುದ್ದೆಗಳ ಭರ್ತಿಗೆ ಸ್ವಲ್ಪ ತಡ ಆದರೂ ಈಗ ಆಲ್ರೆಡಿ ಆಗಿರುವಂಥದ್ದು ಏನಿದೆ, ಆಗಿರುವಂಥದ್ದು ಕೆಲವೊಂದು ಮೊನ್ನೆ ರೀ ಎಕ್ಸಾಮ್ ಅಂದರೆ ಕೆಲವೊಂದು ಎಕ್ಸಾಮ್ ರದ್ದು ಮಾಡಿದ್ದಾರೆ, ಅದನ್ನೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಅದು ಮುಗಿಯುವಷ್ಟರಲ್ಲಾದರೂ ಮಾಡ್ಬೋದು. ಏನೂ ಗೊಂದಲಕ್ಕೆ ಒಳಗಾಗುವಂಥದ್ದು ಏನೂ ಇಲ್ಲ. ಬಟ್ ಆದರೂ ಸಾಧ್ಯವಾದಷ್ಟು ಹೋರಾಟಕ್ಕೆ ಹೆಚ್ಚಿನ ಬೆಂಬಲವನ್ನು ಕೊಡಿ, ನೇಮಕಾತಿಗಳು ಶುರುವಾಗುತ್ತೆ. ಆ್ಯಂಡ್ ನನ್ನ ಇದು ಕೊನೆಯ ವಿಡಿಯೋ ಆಯಿತಾ, ನೇಮಕಾತಿ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕೊನೆಯ ವಿಡಿಯೋ. ಇನ್ನು ಯಾವ ವಿಡಿಯೋ ಕೂಡ ಮಾಡೋಕೆ ಹೋಗಲ್ಲ ಇದ್ರ ಬಗ್ಗೆ. ರಿಕ್ರೂಟ್ಮೆಂಟ್ ಬಗ್ಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಣ, ಚರ್ಚೆ ಮಾಡೋಣ. ಹಲವಾರು ವಿಷಯಗಳಿದೆ. ಯಾಕಂದರೆ ನೀವು ಪ್ರತಿನಿತ್ಯ ಕೂಡ ನಾನು ಕೇಳ್ತಾ ಇದ್ದೀನಿ, ಸ್ಪಷ್ಟವಾಗಿ ಹೇಳಿ ಅಂತ. ಯಾರಿಗೂ ಸ್ಪಷ್ಟತೆ ಇಲ್ಲ, ಇದ್ರೆ ತಾನೇ ಹೇಳೋದಕ್ಕೆ. ನಮಗೂ ಮಾಹಿತಿ ಸಿಗುತ್ತೆ, ಬೇರೆಯವ್ರಿಗೂ ಸಿಗುತ್ತೆ. ಇವನ್ ಸರ್ಕಾರದಲ್ಲಿರೋರಿಗೆ ಸ್ಪಷ್ಟತೆ ಇಲ್ಲ ಯಾವಾಗ ಏನು ಅಂತ. ಹಾಗಾಗಿ ಇಷ್ಟು ಮಾಹಿತಿ ಇದೆ. ಒಟ್ಟಾರೆ ಇನ್ನು 6 ತಿಂಗಳು ಕಾಯಬೇಕಾಗಿರುವಂಥದ್ದು ನೀವು ಆದೇಶ ಪತ್ರ ಪಡೆಯೋದಕ್ಕೆ. ನೇಮಕಾತಿ ಪ್ರಾರಂಭಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಬಟ್ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಏನು ಸಿಕ್ಕಿಲ್ಲ, ಅದು ಚೂರು ಕಷ್ಟ ಆಗುತ್ತೆ. ಬಟ್ ಸಿಕ್ಕಿರೋ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಒಟ್ಟಾರೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.